Hi friends, welcome back to my channel. Previous ಹಿಂದಿನ ಎರಡು ವಿಡಿಯೋದಾಗ ನಾ ಚೈನ್ ಯಾವ ಥರ ಹಾಕೋದು ಮತ್ತು ಸಿಂಗಲ್ ಕ್ರೋಶೆ ಡಬಲ್ ಕ್ರೋಶೆ ಯಾವ್ದು ಹಾಕೋದು ಯಾವ ಥರ ಹಾಕೋದು ಅಂತ ಹೇಳಿ ಹೇಳ್ಕೊಟ್ಟಿದ್ನಿ. ಮ ಬರೀ ನಿನ್ನೆ ರೌಂಡ್ ನಿನ್ನೆ ಇದ್ರೊಳಗೆ ಏನು ವಿಡಿಯೋ ಒಳಗೆ ಚೌಕ್ ಪ್ರಾಕ್ಟೀಸ್ ಯಾವ ಥರ ಮಾಡಬೇಕು ಅಂತ, ಅಂದ್ರೆ ಚೌಕ್ ಸ್ಟ್ರೇಟ್ ಅಷ್ಟ ಅಂತ ಆ ಥರ ಹೇಳ್ಕೊಟ್ಟಿದ್ನಿ. ಮತ್ತು ಏನು ಅನ್ನಿಸ್ತು, ರೌಂಡನ್ನು ಯಾವ ಥರ ಹಾಕಬೇಕು ಅಂತ ಹೇಳಿ, ರೌಂಡ್ ಶೇಪ್ ನಾವು ಯಾವ ಥರ ಮಾಡ್ಕೋಬೇಕು ಅಂತ ಹೇಳಿ ಹೇಳ್ಕೊಟ್ರೆ ಯೂಸ್ಫುಲ್ ಆಕೈತಿ ಯೂಸ್ಫುಲ್ ಆಕೈತಿ ಅಂತ ಹೇಳಿ ನನಗೆ ಅನಿಸ್ತು. ಅಂತಂದ್ರೆ ನಾ ರೌಂಡನ್ನು ಮತ್ತು ಏನಾರ ಮಾಡ್ಕೊಳ್ಳೋದಿರ್ತೈತಲ್ಲ, ಪ್ಲೇಟ್ ಪ್ಲೇಟ್ ಕವರ್ಸ ಮತ್ತು ಟಿಪಾಯ್ ಕವರ್ ಆ ಥರ, ಅದಕ್ಕೆ ರೌಂಡ್ ಶೇಪನ್ನು ಯಾವ ಥರ ಮಾಡ್ಕೋದು ಅಂತ ಹೇಳ್ಕ್ಯಾರ ಹೇಳ್ಕೊಟ್ಟನ. ಮತ್ತು ಮುಂದಿನ ಏನಾರ ಮುಂದೆ ಏನಾರ ಒಂದು ಪೂರ್ತಿಯಾಗೇನ ಒಂದು ಹೇಳಿದ್ರಾತು ಕಲ್ಸಿದ್ರಾತು ಅಂತ ಹೇಳ್ಕ್ಯಾರ. ಇವತ್ತಿನ ಸಿಂಪಲಾಗಿ ಸ್ಟಾರ್ಟಿಂಗಿಂದ ಯಾವ ಥರ ಮಾಡ್ಕೋಬೇಕು, ರೌಂಡ್ ಶೇಪ್ ನಾವು ಮಾಡ್ಕೋಬೇಕಾದ್ರೆ ಸ್ಟಾರ್ಟಿಂಗ್ ಯಾವ ಥರ ಇರ್ತೈತಿ ಅಂತ ಹೇಳ್ಕ್ಯಾರ ಅದನ್ನ ರೌಂಡ್ ಶೇಪ್ ಯಾವ ಥರ ಮಾಡ್ಕೋದು ಇದ್ರೊಳಗೆ ಅಂತೇಳಿ ನೋಡೋಣ ಬರ್ರಿ. ಸ್ಟಾರ್ಟಿಂಗ್ ಚೈನನ್ನು ಹಾಕೋಬೇಕು, ಯಾವುದಕ್ಕಾದ್ರೂ ಚೈನನ್ನು ಫಸ್ಟ್. ಈ ಥರ ಹಾಕ್ಕೊಂಡು ಒಂದು ಎಂಟು ಹತ್ತು ಚೈನ್ ಹಾಕೋರಿ. ಸ್ಟಾರ್ಟಿಂಗ್ ಎಂಟು ಸಾಕು, ಎಂಟು ಹಾಕೋರಿ. ಒಂದು ಎಂಟು ಈ ಥರ ಹಾಕ್ಕೊಂಡು ಇದು ನೋಡಿರಿ, ಸ್ಟಾರ್ಟಿಂಗ್ ಏನು ಚೈನ್ ಇರ್ತೈತಲ್ಲ ಇಲ್ಲಿ ಫಸ್ಟ್ ಹಾಕ್ಕೊಂಡಿರ್ತೇವಲ್ಲ ಇಲ್ಲಿ ಈ ಚೈನ್ ಒಳಗಿಂದ ಇದನ್ನು ಈ ಕಡೆ ಬಿಟ್ಟು ಇನ್ನೊಂದು ಕನ್ಫ್ಯೂಸ್ ಆಗ ಈ ಥರ ಸ್ಟ್ರೇಟ್ ಹಿಡ್ಕೋರಿ. ಇದನ್ನು ಸ್ಟ್ರೇಟ್ ಹಿಡ್ಕೊಂಡು ಇದೇನು ಫಸ್ಟ್ ಚೈನ್ ಇರ್ತೈತಲ್ಲ ಈ ಚೈನ್ ಒಳಗೆ ಹಾಕೋಬೇಕು ನಾವು. ಇದನ್ನ ಹಾಕ್ಕೊಂಡು ಇದನ್ನ ಈ ಥರ ತಕ್ಕೋಬೇಕು. ಇದು ಹಂಗೆ ಇರ್ತೈತಿ ದಾರ, ಹಿಂದಿನ ದಾರ ಅದನ್ನ ಆಮ್ಯಾಗ ನಾವು ಕಟ್ ಮಾಡ್ಕೋಬೋದು ಫಿನಿಶಿಂಗ್ ಮಾಡ್ಕೋ ಟೈಮ್ನಾಗ. ಈಗೇನು ಮಾಡಿರಿ, ಮೂರು ಚೈನ್ ಹಾಕೋರಿ. ಒಂದು ಎರಡು ಮೂರು, ಮೂರು ಚೈನ್ ಅಂತಂದ್ರೆ ಒಂದು ಸ ಡಬಲ್ ಕ್ರೋಶಕ್ಕೆ ಈಕ್ವಲ್ ರೀ. ಇದು ಒಂದು ಡಬಲ್ ಕ್ರೋಶ ಹಾಕ್ಕೊಳ್ಳೋದು ಮತ್ತು ಮೂರು ಚೈನ್ ಹಾಕ್ಕೊಳ್ಳೋದು ಅಂದ್ರೆ ಈಕ್ವಲ್ಲ. ಸ್ಟಾರ್ಟಿಂಗ್ ನಾವು ಮೂರು ಚೈನನ್ನು ಹಾಕ್ಕೋಬೇಕು. ಆಮ್ಯಾಗ ಮತ್ತು ನೀನು ಹೇಳಿದ್ನೆಲ್ಲ ಡಬಲ್ ಕ್ರೋಶೆ ಅದನ್ನು ಹಾಕ್ಕೊಳ್ಳೋದು. ಅಂದ್ರೆ ನಿನ್ನೆ ಬರೀ ಚೈನ್ ಐತಲ್ಲ ಸ್ಟ್ರೇಟ್ ಇಟ್ಕೊಂಡು ನಾವು ಪ್ರಾಕ್ಟೀಸ್ ಮಾಡಿದ್ದು. ಈಗ ನಾವು ರೌಂಡ್ ಶೇಪ್ ಯಾವ ಥರ ಮಾಡ್ಕೋಬೇಕಂತ ಅನ್ನೋದ್ರಿಂದ ಅದು ಹೇಳತ್ತಿರೋದ್ರಿಂದ ಚೈನ್ ಸ್ಟಾರ್ಟಿಂಗ್ ಎಲ್ಲಿ ತೊಗೊಂಡಿರ್ತಾಳೆ ಎಲ್ಲಿಂದ ಎಂಟು ಚೈನ್ ತೊಗೊಂಡು ಫಸ್ಟ್ ಚೈನ್ ಏನಿರ್ತೈತಲ್ಲ ಅದ್ರೊಳಗೆ ಈ ಥರ ಹಾಕ್ಯಾರ ತಕ್ಕೋಬೇಕು ಇದನ್ನು ದಾರ. ಅವಾಗಿದ ರೌಂಡ್ ಲೂಪ್ ಬರ್ತೈತಲ್ಲ ಈ ಥರೊಳಗನ ನಾವು ಹಾಕ್ಕೊಳ್ಳೋದು. ಇದು ಮೇನ್ ನೋಡ್ರಿ, ಇದು ಈ ಪಾರ್ಟ್ ಒಳಗೆ ಅಂದ್ರೆ ಈಗ ಇವತ್ತಿನ ವಿಡಿಯೋದಾಗ ರೌಂಡ್ ಶೇಪ್ ಮಾಡ್ಕೊಳ್ಳೋದನ್ನ ಇಂಪಾರ್ಟೆಂಟ್ ಇದ್ರೊಳಗೆ. ಇದೇನು ಮೂರು ಚೈನ್ ಹಾಕ್ಕೊಂಡಿದ್ದಿಲ್ಲ, ಇದು ಒಂದು ಫಸ್ಟ್ ಕ್ರೋಶೆ ಡಬಲ್ ಕ್ರೋಶೆ ಹಾಕೌಂಟ್ ಆಕತಿ. ಒಂದು ಎರಡು ಮೂರು, ಈಗ ಮೂರನೇದು ಹಾಕ್ಕೊಳತ್ತೇನೆ. ಏನು ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ಎನಿಶ್ ಏನು ಹಾಕ್ಕೊಳ್ಳೋದು ಅವಶ್ಯ ಇರೋದಿಲ್ಲ. ಇದು ಎಷ್ಟು ಇರ್ತೈತಲ್ಲ ಎಷ್ಟು ಇದು ಎಷ್ಟು ಹಿಡಿತೈತಲ್ಲ ಅಷ್ಟು ಹಾಕೋರಿ, ಅಂದ್ರೆ ನಿಮ್ಗೆ ಇದಾಕತಿ.
ಎಷ್ಟು ಹಿಂಗೆ ರೌಂಡ್ ಇದಾಕೈತಲ್ಲ, ಇದು ಎಷ್ಟು ಚೈನ್ ಎಷ್ಟು ಕಮ್ ಇದನ್ನು ಹಿಡಿತೈತಿ ಅಷ್ಟು ಹಾಕೋರಿ. ಆಮ್ಯಾಗೆ ಸ್ಟಾರ್ಟಿಂಗ್ ಎಲ್ಲೇನು ಮೂರು ಚೈನ್ ಹಾಕ್ಕೊಂಡಿರ್ತೇವೆ ನೋಡ್ರಿ, ಇದು ಒಂದು ಎರಡು ಇದು ಮೂರನೇದು ಐತಲ್ಲ, ಈ ಮೂರು ಚೈನ್ ಒಳಗೆ ಮೂರನೇ ಚೈನ್ ಒಳಗೆ ಇದನ್ನು ಜಾಯಿಂಟ್ ಮಾಡ್ಕೋಬೇಕು. ಇದನ್ನು ಇದು ಇದೇನಿರ್ತೈತಲ್ಲ ಇದು ಹುಕ್ಕ, ಹುಕ್ಕಿನ ದಾರದೊಳಗನ ಇದನ್ನು ತಕ್ಕೊಂಬಿಡ್ಬೇಕು. ಇದಕ್ಕೆ ಲಾಕ್ ಅಂತಾರೆ ನೋಡ್ರಿ, ಇದು ಲಾಕ್. ಆಮ್ಯಾಗ ಮತ್ತೆ ಸ್ಟಾರ್ಟಿಂಗ್ ಇಲ್ಲಿ ಮೂರು ಚೈನ್ ಹಾಕ್ಕೊಂಡಿದ್ವಲ್ಲ ಅದೇ ಥರ ಮತ್ತೆ ಮೂರು ಚೈನ್, ಒಂದು ಎರಡು ಮೂರು ಚೈನ್. ಈಗ ಈಗೇನು ಬಂತು ಸಿಂಗಲ್ ಸಿಂಗಲ್ ಹಾಕ್ಕೊಂಡು ಕ್ರೋಶ ನಾವಿಲ್ಲೇ. ಈಗ ನೆಕ್ಸ್ಟ್ ರೌಂಡ್ ಏನಾಕೈತಿ, ಪ್ರತಿಯೊಂದೊಂದು ಸ್ಪೇಸ್ ಒಳಗೂ ಡಬಲ್ ಡಬಲ್ ಹಾಕೋಬೇಕಂದ್ರೆ ಸ ಜಾಸ್ತಿ ಹಿಂಗೆ ಸ್ಪ್ರೆಡ್ ಆಗ್ಬೇಕಲ್ರಿ. ಇದು ಇದಿಷ್ಟ ಇದು ಎಷ್ಟೈತಿ ಇಷ್ಟ ಹಾಕ್ಕೊಂಡ್ರೆ ಇದು ಹಿಂಗೆ ಆಗ್ಬಿಡ್ತೈತೆ ಶೇಪ್. ಅದಕ್ಕೆ ಏನು ಮಾಡ್ಬೇಕು, ಪ್ರತಿಯೊಂದು ಚೈನ್ ಸ್ಪೇಸ್ ಇದು ಸ್ಪೇಸ್ಗಳು ಕಾಣ್ತಾವಲ್ಲ ಇಲ್ಲಿ, ಇಲ್ಲಿ ನೋಡ್ರಿ ಇವು ಇವು ಏನು ಕಾಣಿಸ್ತಾವಲ್ಲ ಇವಕ್ರ ಪ್ರತಿಯೊಂದ್ರಾಗೂ ಎರಡೆರಡು ಹಾಕೋಬೇಕಂದ್ರೆ ಆಗಲ್ ಬರ್ತೈತಿ ಅದು. ಈಗ ಮೂರು ಚೈನ್ ಹಾಕ್ಕೊಂಡೇವಿ, ಇದು ಒಂದಕ್ಕೆ ಸಮ. ಈಗ ಇನ್ನೊಂದು ಹಾಕ್ಕೊಂಡ್ರೆ ಇದ್ರೊಳಗೆ ಎರಡು ಹಾಕಾವ ನೋಡ್ರಿ, ಇದು ಎರಡು ಆತು. ಈಗ ನೆಕ್ಸ್ಟ್ ಇಲ್ಲಿ ಹಾಕ್ಕೊಂಡು ಇಲ್ಲಿ ನೋಡ್ರಿ ಈ ಥರದ ಸ್ಪೇಸ್ ಇಲ್ಲಿ ಹಾಕೋಬೇಕು. ಮತ್ತು ಇದು ಸೇಮ್ ಜಾಗದೊಳಗನೆ ಎರಡು ಸತಿ ಹಾಕೋಬೇಕು ಇದನ್ನು. ಈಗ ಇಲ್ಲಿ ಹಾಕ್ಕೊಂಡು ಈಗ ನೆಕ್ಸ್ಟ್ ಈ ಥರ ನೆಕ್ಸ್ಟ್ ಎಲ್ಲೈತಿ ಇಲ್ಲಿ ಹಾಕೋಬೇಕು. ಈಗ ಪ್ರತಿಯೊಂದ್ರಾಗೂ ಡಬಲ್ ಡಬಲ್ ಅಂದರೆ ಇದು ಸ್ಪ್ರೆಡ್ ಆಕೈತಿ, ಮುಂದೆ ಆಗಲಾಕೈತಿ. ಇಲ್ಲ ಅಂದ್ರೆ ಹಿಂಗೆ ಹಿಂಗೆ ಶೇಪ್ ಹಿಂಗೆ ಬರ್ತೈತಿ. ಹಿಂಗೆ ಸ್ಟ್ರೇಟ್ ಹಿಂಗೆ ಬರ್ಬೇಕಂತಂದ್ರೆ ಪ್ರತಿಯೊಂದ್ರಾಗೂ ನಾವು ಟು ಟು ಹಾಕೋ, ಎರಡೆರಡು ಇದನ್ನು ಹಾಕೋ ಕ ಡಬಲ್ ಕ್ರೋಶ ಹಾಕ್ಕೊಂತ ಹೋಗ್ಬೇಕಿತ್ರ.
ಇದು ಈ ರೌಂಡ್ ಇದು ಇಷ್ಟ ಅರ್ಥ ಆತಂತೇನೆ ಅನ್ಕೋತೇನೆ. ಇದೊಂದು ರೌಂಡ್ ಪೂರ್ತಿ ಅಂದ್ರೆ ಪ್ರತಿಯೊಂದು ಈಗ ಹಾಕ್ಕೊಂಡಾರಲ್ಲ ನೀವು, ಈ ಪ್ರತಿಯೊಂದು ಸ್ಪೇಸ್ ಒಳಗೂ ಎರಡೆರಡು ಸತಿ ಹಾಕ್ಕೋಬೇಕು ನೋಡ್ರಿ. ಒಂದೊಂದು ಹಾಕ್ಕೊಂಡ್ರೆ ಇದು ಬರ್ತೈತೆ, ಶೇಪ್ ಸರಿ ಬರೋಲ್ಲ. ಪ್ರತಿಯೊಂದ್ರಾಗೂ ಎರಡೆರಡು ಹಾಕೋರಿ. ಈ ರೌಂಡ್ ಪೂರ್ತಿ ಆದಿಂದ ನಾ ಸಿಗ್ತೇನೆ ಮತ್ತೆ. ಇದು ಎರಡನೇ ರೌಂಡನ್ನು ಕಂಪ್ಲೀಟ್ ಆಯ್ತು ನೋಡ್ರಿ. ಇದನ್ನೇನು ಇಲ್ಲಿ ಸ್ಟಾರ್ಟಿಂಗ್ ಏನು ಮೂರು ಚೈನ್ ಹಾಕ್ಕೊಂಡಿರ್ತೀವಲ್ಲ ನಾವು, ಮೂರನೇ ಚೈನಿಗೆ ಇದನ್ನು ಮತ್ತೆ ಜಾಯಿಂಟ್ ಮಾಡ್ಕೋಬೇಕು. ಇದನ್ನ ಇದ್ರಾಗ ಹಿಂಗೆ ತೊಗೊಂಡ್ಬಿಡ್ಬೇಕು. ಇದೀಗ ಲಾಕ್ ಆತಿಲ್ಲ ಅಂದರೆ ಇದು ಈ ಥರ ಓಪನ್ ಆಗಿ ಕಾಣಿಸೋಂಗಿಲ್ಲ. ಇನ್ನು ಮತ್ತೇನು ಮಾಡಿರಿ, ಮತ್ತೆ ಮೂರು ಚೈನ್ ಹಾಕೋರಿ, ಒಂದು ಎರಡು ಮೂರು. ಈಗ ಏನು ಮಾಡಿರಿ, ಇದೇ ಚೈನ್ ಒಳಗೆ ಇದು ಇದು ಐತಲ್ಲ ಈಗ ಲಾಕ್ ಮಾಡ್ಕೊಂಡಿರ್ತೇವೆ, ಇಲ್ಲನ ಇನ್ನೊಂದು ಕಮ್ ಇದು ಹಾಕೋರಿ, ಕ್ರೋಶ ಡಬಲ್ ಕ್ರೋಶ ಹಾಕೋರಿ. ನೆಕ್ಸ್ಟ್ ಏನು ಮಾಡಿರಿ, ನೆಕ್ಸ್ಟ್ ಸ್ಪೇಸ್ ಇರ್ತೈತಲ್ಲ ಅದ್ರಾಗ ಒಂದು ಸತಿ ಒಂದು ಅಷ್ಟು ಹಾಕೋರಿ. ಅಂದ್ರೆ ಒಂದ್ರೊಳಗೆ ಎರಡು, ಈಗ ನೆಕ್ಸ್ಟ್ ಐತೆ ಇದ್ರೊಳಗೆ ಎರಡು, ಇದೇ ಜಾಗದೊಳಗನ ಮತ್ತೊಂದು ಡಬಲ್, ಇದ್ರ ನೆಕ್ಸ್ಟ್ ಬರೋದ್ರಾಗ ಒಂದು ಸಿಂಗಲ್, ಇದ್ರ ನೆಕ್ಸ್ಟ್ ಬರೋದ್ರಾಗ ಮತ್ತೆರಡು. ಇದು ಒಂದು, ಮತ್ತು ಇದ್ರ ನೆಕ್ಸ್ಟ್ ಎರಡು, ಒಂದು ಎರಡು ಒಂದು ಎರಡು ಆ ಥರ ನೋಡಿರಿ. ಅಂದ್ರೆ ಈ ಇದ್ರ ನೆಕ್ಸ್ಟ್ ಏನಾಕೈತಿ, ನಾವು ಪ್ರತಿಯೊಂದು ಈಗ ಡ ಫಸ್ಟ್ ರೌಂಡ ಒಂದೊಂದು ಹಾಕ್ಕೊಂಡು ಆಮ್ಯಾಗ ಇಲ್ಲಿ ಒಂದು ಪ್ರತಿಯೊಂದು ಒಂದ್ರಾಗು ಡಬಲ್ ಡಬಲ್ ಹಾಕ್ಕೊಂತ ಹೋದ್ವಲ್ಲ, ಈಗನೂ ನೆಕ್ಸ್ಟ್ ರೌಂಡನ್ನು ನಾವು ಪು ಡಬಲ್ ಡಬಲ್ ಹಾಕ್ಕೊಂತ ಹೋದ್ವು ಅಂದ್ರೆ ಅಗ್ದಿ ಹಿಂಗೆ ಲೂಸ್ ಲೂಸ್ ಹಿಂಗೆ ಈ ಥರ ಆಕತಿ ಶೇಪ್. ಅದಕ್ಕೆ ನಾವು ಇದಿಷ್ಟ ಫ್ಲ್ಯಾಟಾಗಿ ಬರ್ಬೇಕಂತಂದ್ರೆ ಏನು ಮಾಡ್ಬೇಕು, ಒಂದು ಒಂದು ಇದ್ರೊಳಗೆ ಎಲ್ಲಿ ಸ್ಪೇಸ್ ಇರ್ತೈತಲ್ಲ ಅದ್ರೊಳಗೆ ಒಂದು, ಒಂದ್ರಾಗ ಎರಡು, ಒಂದ್ರ ಒಂದು, ಒಂದ್ರಾಗ ಎರಡು ಈ ಥರ ಹಾಕ್ಕೊಂತ ಹೋಗ್ಬೇಕು ನೋಡ್ರಿ. ಇದು ರೌಂಡ್ ಅರ್ಥ ಆತು ಅಂತ ಅನ್ಕೋತೀನಿ. ಈಗ ಆಲ್ರೆಡಿ ಇಲ್ಲಿ ಎರಡು ಹಾಕಿದ್ದೈತಿ ಕಾಣತ್ತಿರ್ಬೇಕು. ಇನ್ನು ನೆಕ್ಸ್ಟ್ ಇದ್ರೊಳಗೆ ಒಂದು ಹಾಕೋತೇನೆ ನಾನು, ಇಲ್ಲೇ ಎರಡು. ಇದು ಒಂದು, ಇದ್ರೊಳಗೆ ಎರಡು, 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 ಒಂದು, ಎರಡು. ಇದು ಮುಗ್ಯಾಕೆ ಬಂತು ನೋಡ್ರಿ ರೌಂಡ್. ತೋರಿ.
ಆಯ್ತು, ಇದೇನು ತ್ರೀ ಚೈನ್ ಹಾಕ್ಕೊಂಡಿರ್ತೈತಲ್ಲ, ಒನ್ ಟೂ ತ್ರೀ ಈ ಚೈನ್ ಒಳಗನ ಇದನ್ನು ಕನೆಕ್ಟ್ ಮಾಡ್ಕೋಬೇಕು. ಹಿಂಗೆ ಬರ್ತೈತೆ ನೋಡ್ರಿ ರೌಂಡ್. ನೋಡ್ರಿ ಯಾವ ಥರ ಆಗೈತಿ. ಇಷ್ಟ ಆತು ಅನ್ಕೋತೇನೆ ನಾ ಹೇಳೋ ರೀತಿ ಇದು. ಇದನ್ನು ಇಷ್ಟನ ನೀವು ಯೂಸ್ ಮಾಡ್ಕೋಬೋದು ನೋಡ್ರಿ. ಡೈ ಇಷ್ಟಿಷ್ಟ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಟೀ ಕಪ್ಪದು ಇಡಾಕೆಲ್ಲ ಆ ಥರ ಮಾಡ್ಕೋತಾರೆ. ಇದಕ್ಕಿಂತ ಸ್ವಲ್ಪ ಜಾಸ್ತಿ ನೀವು ಮಾಡ್ಕೊಂಡ್ರೆ ಪ್ಲೇಟ್ ಬುಡ್ಕನೂ ಇಟ್ಕೋಬೋದು. ಇಲ್ಲ ಮತ್ತೂ ಇದೇ ಥರ ಸಣ್ಣ ಸಣ್ಣ ರೌಂಡ್ ಕಲರ್ ಕಲರ್ ಎಲ್ಲ ಮಾಡಿ ಒಂದು ಜಾಯಿಂಟ್ ಮಾಡಿ ದೊಡ್ಡದು ಈ ಥರ ಮ್ಯಾಟ್ ಈ ಥರ ಥರನೂ ಮಾಡ್ಬೋದು ನೋಡಿರಿ. ಕ್ಲಿಯರ್ ಕಾಣತೈತೆ ಅನ್ಕೋತೀನಿ. ಹೆಂಗಾಗೈತೆ ಹೇಳ್ರಿ ನೋಡಿರಿ. ಇದಕ್ಕನ ಕಲರ್ ಸಿಂಗಲ್ ಕಲರ್ ಅಂತಲ್ಲ, ಇದಕ್ಕೆ ಕಲರ್ ಕಲರ್ ಕಾಂಬಿನೇಷನ್ ಮಾಡ್ಕ್ಯಾರ ನಾವು ಇದನ್ನು ದೊಡ್ಡ ಸೈಜ್ ಎಷ್ಟು ದೊಡ್ಡ ಸೈಜ್ ಬೇಕಾದ್ರೂ ಮಾಡ್ಕೋಬೋದು ಇದನ್ನು. ಹಂಗೆ ಸೊ ಅಂದ್ರೆ ಒಂದು ರೌಂಡ್ನಾಗ ಕಮ್ಮಿ ಕಮ್ಮಿ ಹಾಕೊಳ್ಳೋದು, ಒಂದು ಎರಡು ಒಂದು ಎರಡು ಆ ಥರ. ಮತ್ತೊಂದು ರೌಂಡ್ನಾಗ ಸೇಮ್ ಇದ್ದಷ್ಟು ಹೆಣೋದು, ಆಮ್ಯಾಗ ಮತ್ತೆ ಒಂದು ಎರಡು ಹಾಕೊಳ್ಳೋದು, ಮತ್ತೊಂದು ರೌಂಡ್ನಾಗ ಇದ್ದಷ್ಟು ಹೆಣೋದು. ಈ ಸ್ಟಾರ್ಟಿಂಗ್ ಇದ್ದೆ ಇಷ್ಟ ಹಾಕೊಂಡಿಲ್ಲ ಇದೇ ಥರ, ಆಮ್ಯಾಗ ಒಂದು ಎರಡು ಒಂದು ಎರಡು ಹಾಕೊಂಡೈತಲ್ಲ ಹಂಗೆ ಆ ಥರ ಮಾಡೋದು ನೋಡಿರಿ ಇದನ್ನು. ನೋಡಿ ಚಂದ ಅದ ಹೆಂಗತ್ ಹೇಳ್ರಿ ನೋಡಿರಿ. ಇದು ಹೆಣೆಯೋದು ಎಷ್ಟು ಇದೈತ್ರಿ, ಮತ್ತು ಉತ್ಸೋದಂತೆ ಅಗದಿ ಈಸಿ ಐತಿ. ಇದನ್ನ ಏನಾರ ನಾವು ಬಾಯ್ ನೋಡಿಲ್ಲ, ಅಕಸ್ಮಾತ್ ಏನಾರ ತಪ್ಪಾಗಿತ್ತು ಮಾಡಿತ್ತು ನಾವು ಹೆಣೆ ಮುಂದೆ ಅಂತಂದ್ರೆ ಏನು ಟೆನ್ಷನ್ ಮಾಡ್ಕೊಳ್ಳೋದು ಅವಶ್ಯ ಇರೋದಿಲ್ಲ. ಇದೇನು ಇರ್ತೈತಲ್ಲ ಇದನ್ನ ದಾರ, ಇದನ್ನು ಹಿಂಗೆ ಎಳೆದು ಬಿಟ್ರೆ ಇದು ಹಿಂಗೆ ಉಚ್ಕೊಂತ ಹೋಕ್ಕೈತೆ ನೋಡ್ರಿ. ನೀವು ಪ್ರಾಕ್ಟೀಸ್ ಮಾಡೋರು ಹೆಣೆಯೋದು ಉತ್ಸೋದು ಹೆಣೆಯೋದು ಉತ್ಸೋದು ಅಂದ್ರೆ ಎಷ್ಟು ದಾರ ತರಬೇಕಂತ ಅನ್ನೋದು ಟೆನ್ಷನ್ ಇಲ್ಲ. ಕಲ್ಕೊಳ್ಳೋ ಮಟ್ಟ ಹೆಣೆಯೋದು ಅದ ದಾರದಾಗನ ಅಂದ್ರೆ ಇಷ್ಟು ಉಳಿದು ಹಿಂಗೆ ಇರ್ತಾವಲ್ಲ ಈ ದಾರ, ಇವಕ್ಕರಾಗನ ಪ್ರಾಕ್ಟೀಸ್ ಮಾಡ್ಬೋದು ನೋಡ್ರಿ. ಹೆಣೆಯೋದು ಮತ್ತು ಉತ್ಸೋದು, ಹೆಣೆಯೋದು ಮತ್ತು ಉತ್ಸೋದು, ಅದೇನು ಹೆಣೆದ್ರೆ ಒಮ್ಮೆ ವೇಸ್ಟನ ಅಂತಿಲ್ಲ. ಕಲ್ಕೊಳ್ಳೋ ಮಟ್ಟ ನೀವು ಅದನ್ನ ದಾರದಾಗನ ಪ್ರಾಕ್ಟೀಸ್ ಮಾಡ್ಬೋದು. ಹಿಂಗೆ ಉಚ್ಕೊಂತ ಹೋದ್ರೆ ಇದು ಉಚ್ಕೊಂತ ಹೋಗ್ತೈತಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋದೊಳಗೆ ರೌಂಡ್ ಶೇಪ್ ಯಾವ ಥರ ಮಾಡ್ಕೋಬೇಕು, ಜಾಯಿನ್ ಅಂದ್ರೆ ಚೈನ್ ಜಾಯಿಂಟ್ ಮಾಡ್ಕೊಂಡು ರೌಂಡ್ ಯಾವ ಥರ ಮಾಡ್ಕೋಬೇಕು, ಅದನ್ನು ಕಂಟಿನ್ಯೂ ಯಾವ ಥರ ಮಾಡ್ಕೋಬೇಕಂತ ಹೇಳ್ಕ್ಯಾರೆ ಹೇಳ್ಕೊಟ್ಟೇನಿ. ಅದನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ನಿಮಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜ್ ತನಕನೂ ಅದನ್ನು ದೊಡ್ಡ ಮಾಡ್ಕೋಬೋದು ನೀವು. ಅಗದಿ ದೊಡ್ಡದನು ಏನು ಬೇಡ, ಒಂದು ಪ್ಲೇಟ್ ಕವರ್ ತನಕನೂ ನಾನು ಅದನ್ನು ಪ್ಲೇಟ್ ಸೈಜ್ ಅಂದ್ರೆ ದೊಡ್ಡ ತಾಟದು ಇರ್ತಲ್ಲ ಅಷ್ಟು ಸೈಜ್ ಅಥವಾ ಪರಾತ್ ಮ್ಯಾಗ ಮುಚ್ಚಾಕನೂ ಅಷ್ಟು ದೊಡ್ಡನು ಮಾಡ್ಕೋಬೋದು ನೀವು. ಕಲರ್ ಕಲರ್ ಅದ್ರೊಳಗೆ ಕಲರ್ ಕಲರ್ ಕಾಂಬಿನೇಷನ್ ಚೇಂಜ್ ಮಾಡ್ಕೊತ ಮಾಡಿದ್ರಂತೂ ಇನ್ನೂ ಸೂಪರಾಗಿ ಕಾಣಿಸ್ತದ. ನಾ ಇಲ್ಲಂತೆ ಈಗ ಸುಮ್ಮನೆ ಸಿಂಗಲ್ ಅಷ್ಟೇ ಒಂದೇ ಕಲರ್ನಾಗ ತೋರಿಸಿದನು. ಮುಂದೆ ಹೇಳ್ತೇನೆ ಅದನ್ನ ಹಂಗೆ ಫಸ್ಟ್ ಈ ಥರನ ಸಿಂಪಲ್ ಸಿಂಪಲನ್ನ ಹೇಳ್ತೇನೆ ಯಾವ ಥರ ಅಂತ. ಅದ್ರಾಗನ ಒಂದು ನಾಲ್ಕೈದು ಕಲರೆಲ್ಲ ಮಿಕ್ಸ್ ಮಾಡಿ ಯಾವ ಥರ ಪ್ಲೇಟ್ ಕವರ್ಗಳದು ಮಾಡ್ಕೋಬೇಕು ಅಂತಂದ್ರೆ ಸ್ಟಾರ್ಟಿಂಗ್ ಈಸಿನ ನಾ ಆಮೇಲೆ ಜಾಸ್ತಿ ಇದ್ದಿದ್ದು ಹೇಳಿದ್ರೆ ಹೆಣಿಕೆ ಅದು ಇದ್ದಿದ್ದು ಹೇಳಿದ್ರೆ ಇದಾಗೋದಿಲ್ಲ. ಈ ಥರ ಬರೀ ಕಂಬ ಕ್ರೋಶದ ಅಷ್ಟೇ ಇರ್ತೈತಲ್ಲ ಹಂಗೆ ಅಂಥ ಪ್ಲೇಟ್ ಕವರ್ ಅದು ಹೇಳ್ತೇನೆ ನೋಡಿರಿ. ಇವತ್ತಿನ ವಿಡಿಯೋ ಯೂಸ್ಫುಲ್ ಆಗೈತಂತ ಯಾರಾದರೂ ಅನ್ಸಿದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಯಾರೂ ಏನು ಹೇಳವಲ್ರಿ ನನಗೆ ಯಾವ ಥರ ಅಂತ ಹೇಳ್ಕ್ಯಾರ ಹೇಳೋದು, ನಾ ಹೆಣ್ಕೆ ಹೇಳೋದು ಏನೋ ಅರ್ಥ ಆಗತೈತನ ಇಲ್ಲೋ ಅಂತ ಹೇಳ್ಕ್ಯಾರ. ನೋಡಿರಿ, ಯೂಸ್ಫುಲ್ ಐತಿ, ಕಲೀರಿ ಪ್ರತಿಯೊಬ್ಬರು. ಪ್ರತಿಯೊಬ್ರಿಗೂ ಈ ಒಂತಿ ಅವಶ್ಯ ಇರತ್ತಾವ ನಮ್ಮ ಮನ್ಯಾಗ. ಅಟ್ಲೀಸ್ಟ್ ನಮ್ಮೂರ ನಾವು ಮಾಡ್ಕೊಂಡ್ರೆ ಎಷ್ಟು ಬೇಕು ಅಷ್ಟು ಸೇವ್ ಆಕಿರ್ತೈತಿ. ಕಲೀರಿ, ಕಲಿಯೋದ್ರಿಂದ ಮೈಂಡ್ ಒಂದು ಕ್ರಿಯೇಟಿವಿಟಿ ಬೆಳೀತಂತಂದ್ರೆ ಯಾವ್ದ್ರೊಳಗಾರ ಒಂದು ನಾವು ಬ್ಯುಸಿ ಆದವು ಅಂತಂದ್ರೆ ನಮಗೂ ಯಾವುದು ಇದಿರಂಗಿಲ್ಲ. ಹಾಗಾಗಿ ನೋಡಿರಿ, ಹೆಣ್ಕೆ ಇದನ್ನು ನನಗೆ ಭಾಳ ಸ್ಟ್ರೆಸ್ ಬಸ್ಟರ್ ಅಂತಾರಲ್ಲ ಆ ಥರ ನನ್ನ ಮೈಂಡ್ ಭಾಳ ರಿಲ್ಯಾಕ್ಸ್ ಆಕತಿ ಹೆಣ್ಕೆ ಹೆಣೆಯೋದ್ರಿಂದ. ಹಿಂಗಾಗಿ ಎನಿ ಟೈಮ್ ನನ್ನ ಕೈಯಾಗ ನನ್ನ ಇದು ಏನಾರ ಈ ಹೆಣ್ಕೆದು ಇಟ್ಕೊಂಡೇ ಇರ್ತೇನೆ ನಾ, ಹಂಗೆ ಖಾಲಿ ಅಂತ ಇರೋದಿಲ್ಲ. ಈಗೂ ಸದ್ಯಕ್ಕೆ ಒಂದು ಜಾಕೆಟ್ ಹೆಣತೇನೆ ನಮ್ಮ ಅಂಟಿದು, ಅವ್ರು ಹೇಳಿದಾರು, ಅದು ಹೆಣ್ಯಾಕತ್ತೇನೆ, ಅದು ಐತಿ ಕಂಟಿನ್ಯೂ ಅದು ಮುಗಿಸ್ಬೇಕು. ಮುಗಿಸಿದಿಂದ ಮತ್ತೇನಾರ ವಿಡಿಯೋಸ್ ಸಲುವಾಗಿನ ಏನರ ಹೆಣೆಯೋದು, ಅವನ್ನ ಏನು ಅಪ್ಲೋಡ್ ಮಾಡೋದು ಆ ಥರ ಇರ್ತೈತಿ. ಮತ್ತು ನೋಡಿರಿ, ಇವತ್ತಿಂದ ಹೇಳಿದ್ದ ರೌಂಡ್ ಶೇಪ್ ಮಾಡ್ಕೊಳ್ಳೋದು ಅಂಡರ್ಸ್ಟ್ಯಾಂಡ್ ಆಗೈತೋ ಇಲ್ಲೋ ಅಂತ ಹೇಳ್ಕ್ಯಾರ ನಂಗೆ ಹೇಳ್ರಿ. ಹೇಳಿ ಮತ್ತು ನೆಕ್ಸ್ಟ್ ಏನು ಹೇಳ್ಕೊಡ್ಬೇಕು ಅಂತ ಹೇಳ್ಕ್ಯಾರನು ಹೇಳ್ರಿ. Thanks ರೀ, ವಿಡಿಯೋ ನೋಡಿದ್ದು ಪ್ರತಿಯೊಬ್ಬರಿಗೂ ಧನ್ಯವಾದ ನೋಡಿರಿ. ಬಾಯ್ ರೀ.